ಎಲ್ಲರಿಗೂ ನಮಸ್ತೆ, welcome to my YouTube channel. ಇವತ್ತು ನಮ್ಮ ಅಭಿಮನ್ಯುವನಿಗೆ ಮರದ ಅಂಬಾರಿ ತಾಲೀಮು ನಡೆಸಲಾಯಿತು. ಮೊದಲು ಮರದ ಅಂಬಾರಿಗೆ ಪೂಜೆ ಸಲ್ಲಿಸಿ ನಂತರ ಅಭಿಮನ್ಯು ಮೇಲೆ ಕಟ್ಟಲಾಯಿತು. ಈ ಪೂಜೆಯಲ್ಲಿ ನಮ್ಮ ದಸರಾ ಎಲ್ಲ ಗಜಪಡೆಗಳು ಭಾಗಿಯಾಗಿದ್ದವು. ಪೂಜೆ ಸಲ್ಲಿಸಿದ ನಂತರ ಮರದ ಅಂಬಾರಿಯನ್ನು ಅಭಿಮನ್ಯು ಮೇಲೆ ಇರಿಸಿ ಕಟ್ಟಲಾಯಿತು. ಈ ಕಟ್ಟುವ ಕೆಲಸವೇ ಒಂದು 45 ನಿಮಿಷ ತಗೋತದೆ. ಯಾಕೆಂದರೆ ಅಭಿಮನ್ಯು ಮೇಲೆ ಬಿಗ್ಗಿಯಾಗಿ ಅದನ್ನ ಎಳೆದು ಆ ಕಡೆ ಈ ಕಡೆ ವಾಲದಂತೆ ಕಟ್ಟಬೇಕು ಅವರು. ಅದನ್ನೆಲ್ಲ ಈ ಕಡೆಯಿಂದ ಆ ಕಡೆ, ಆ ಕಡೆ ಒಂದು ಐದು ಜನ ಇರ್ತಾರೆ, ಈ ಕಡೆ ಒಂದು ಐದು ಜನ ಇರ್ತಾರೆ. ಅದನ್ನೆಲ್ಲ ನೋಡಿ ಅಭಿಮನ್ಯುಗೆ ನೋವಾಗ್ದಿದಂಗೆ ಅವನ ಬೆನ್ನ ಮೇಲೆ ಸರಿಯಾಗಿ ಇರಿಸಿ ಅದನ್ನ ಕಟ್ಟಬೇಕು. ಇಲ್ಲ ಅಂದರೆ ಹೋಗುವಾಗ ಆ ಕಡೆ ಈ ಕಡೆ ಆಡೋದು, ಆಮೇಲೆ ಆಮೇಲೆ ವಾಲ್ಕೊಳ್ಳೋದು ಇದೆಲ್ಲ ಆಗುತ್ತೆ. ಈ ಕಾರಣದಿಂದ ಅಂಬಾರಿ ಕಟ್ಟುವಾಗ ಲೇಟ್ ಆದರೂ ಪರವಾಗಿಲ್ಲ, ನೀಟಾಗಿ ಕಟ್ಟೋದನ್ನ ಅವರು ವ್ಯವಸ್ಥೆ ಮಾಡ್ಕೊಂಡಿರ್ತಾರೆ. ಮರದ ಅಂಬಾರಿ ಹೊತ್ತು ಬರುವಾಗ ಮಾರ್ಕೆಟ್ ಸಮೀಪ ಮಾರ್ಕೆಟ್ ಅಭಿಮಾನಿಗಳು ಅಭಿಮನ್ಯುವಿಗೆ ಅಭಿಮಾನದ ಹಾರವನ್ನು ನೀಡಿದ ಕ್ಷಣ ಇದು. ನಮ್ಮ ಕರ್ನಾಟಕ ಅಶ್ವಾರೋಹಿತ ದಳ ಆಯುರ್ವೇದಿಕ್ ಸರ್ಕಲ್ವರೆಗೂ ಬಂದು ಮತ್ತೆ ವಾಪಸ್ಸಾದವು. ಅಭಿಮನ್ಯು ನಂತರ ಬನ್ನಿ ಮಂಟಪದ ಕಡೆ ಸಾಗಿದ. ನಮ್ಮ ದಸರಾ ಗಜಪಡೆ ನೋಡಲು ದಿನನಿತ್ಯ ದೇಶ ವಿದೇಶದಿಂದಲೂ ಬರುತ್ತಿರುವ ನಮ್ಮ ಪ್ರೀತಿಯ ಜನರು, ಆನೆ ಪ್ರಿಯರು ಎಂದು ಹೇಳಬಹುದು. ಈ ವಿಡಿಯೋದಲ್ಲಿ ನೋಡ್ತಾ ಇದ್ರ ಸಿಕ್ಕಾಪಟ್ಟೆ ಜನ ಇದ್ದಾರೆ. ಎಲ್ಲ ತಮ್ಮ ತಮ್ಮ ಕ್ಯಾಮ್ರಾಗಳಲ್ಲಿ ಆ ಅಭಿಮನ್ಯು ಮರದ ಅಂಬಾರಿನ ಹೊತ್ತು ಬರುತ್ತಾ ಇರೋದನ್ನ ವಿಡಿಯೋನ ಕ್ಯಾಪ್ಚರ್ ಮಾಡಿ ಎಲ್ಲ ತಮ್ಮ ತಮ್ಮ ಸ್ಟೇಟಸ್ಗೆ ಹಾಕೊಳ್ಳೋಕ್ಕೆ ಕಾದು ನಿಂತಿದ್ದಾರೆ ಪಾಪ. ನಮ್ಮ ಅಭಿಮನ್ಯು ರಾಜ ಗಾಂಭೀರ್ಯದಿಂದ ಹೆಜ್ಜೆ ಹಾಕುತ್ತಾ ಬರುತ್ತಿರುವ ದೃಶ್ಯ ಅಮೋಘ ಕಣ್ಣಿಗೆ. ಏನಂತೀರ ನೀವು? ನಮ್ಮ ಮೈಸೂರು ಜನತೆ ದಿನಾ ಕಣ್ ತುಂಬ್ಕೋತಾರಪ್ಪ ಈ ದೃಶ್ಯನ ಮಾತ್ರ. ಇವತ್ತು ನಮ್ಮ ಅಭಿಮನ್ಯುಗೆ ಯಾವ ಥರ ಸೆಕ್ಯೂರಿಟಿ ಇತ್ತು ನೀವೇ ನೋಡಿ. ಅಣ್ಣೋರು ಕೈಯಲ್ಲಿ ಗನ್ ಹಿಡ್ಕೊ ಬರ್ತಾವ್ರೆ. ಆಹಾ, ಏನು ಪುಣ್ಯ ಮಾಡಿದ ನಮ್ಮ ಅಭಿಮನ್ಯು. ನೋಡಿ ನೋಡಿ, ಅವರು ಬೆಟಾಲಿಯನ್ ಯಾವ ಥರ ಇದೆ ಅವ್ರ ಮುಂದೆ ಮಧ್ಯ. ಈಗ ಬಂದು ಬನ್ನಿ ಮಂಟಪ ಸೇರಿದ ಅವನು. ಇವತ್ತು ನಮ್ಮ ಅಭಿಮನ್ಯು 7 ಗಂಟೆಗೆ ಬನ್ನಿ ಮಂಟಪವನ್ನು ತಲುಪಿದ. ಒಟ್ಟು ಇವತ್ತು ಅವನು ತೆಗೆದುಕೊಂಡ ಸಮಯ 1 ಗಂಟೆ 28 ನಿಮಿಷಗಳು.
ಅಣ್ಣ, ಇಲ್ಲ ಅಣ್ಣ, ಈಗ ರೀಚ್ ಆಯ್ತು, ಈಗ ಜಸ್ಟ್ ರೀಚ್.